ಈ ಬಾರಿಯೂ shivamogga Dasara ಬಲು ಜೋರು. ರಾಜ್ಯ ಸರ್ಕಾರಕ್ಕೆ ಎರಡು ಕೋಟಿ ರೂಪಾಯಿ ಬೇಡಿಕೆ. ಸಿಎಂ ಸಿದ್ದರಾಮಯ್ಯ ಕೊಟ್ರು ಗ್ರೀನ್ ಸಿಗ್ನಲ್. shivamogga ದ ದಸರಾ ಅಂದ್ರೆ ಅದರ ವೈಭವವೇ ಬೇರೆ. ಮೈಸೂರಿನಲ್ಲಿ ಹೇಗೆ ಒಂಬತ್ತು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳು ಜರುಗುತ್ತವೋ shivamogga ದಲ್ಲೂ ಸಹ ಹಲವಾರು ಕಾರ್ಯಕ್ರಮಗಳು ನೆರವೇರುತ್ತವೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ದಸರಾ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ವಿವಿಧ ದಸರಾ ಸಮಿತಿಗಳನ್ನ ಮಾಡಿ ದಸರಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತದೆ. ಕೊನೆಯ ದಿನ ತಾಯಿ ಚಾಮುಂಡೇಶ್ವರಿಯ ಮೆರವಣಿಗೆಯೂ ಸಹ ಅದ್ದೂರಿಯಿಂದ ನೆರವೇರುತ್ತದೆ. ಕಳೆದ ಬಾರಿ ಬರವಿದ್ರೂ ದಸರಾ ಆಚರಣೆ ಮಾಡಲಾಗಿತ್ತು. ಈ ಬಾರಿ shivamogga ದ ದಸರಾ ವೈಭವ ಮತ್ತಷ್ಟು ಹೆಚ್ಚಾಗಲಿದೆ. ಈಗಾಗಲೇ ಉತ್ತಮ ಮಳೆಯಾಗಿದ್ದು ನಾಡಿನಲ್ಲಿ ಸಮೃದ್ಧಿ ನೆಲೆಸಿದೆ. ಹಾಗಾಗಿ shivamogga Dasara ಆಚರಣೆಗೆ ತೆರೆಮರೆಯ ತಯಾರಿಗಳು ಆರಂಭವಾಗಿವೆ. ಸಿಎಂ ಭೇಟಿ ಮಾಡಿದ ಶಾಸಕ ಚನ್ನಬಸಪ್ಪ ಡಿಎಸ್ ಅರುಣ್ ಎರಡು ಕೋಟಿ ಅನುದಾನ ನೀಡಲು ಕೋರಿಕೆ. ಸಕಾರಾತ್ಮಕವಾಗಿ ಸ್ಪಂದಿಸಿರುವ ಸಿಎಂ ಸಿದ್ದರಾಮಯ್ಯ. shivamogga ದಸರಾಕ್ಕೆ ಈ ಬಾರಿಯೂ ಬರೋಬ್ಬರಿ ಎರಡು ಕೋಟಿ ರೂಪಾಯಿ ಬೇಡಿಕೆ ಇಡಲಾಗಿದೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ನಾನು ಮತ್ತು ಎಂಎಲ್ಸಿ ಡಿಎಸ್ ಅರುಣ್ ಸಿಎಂ ಅವರನ್ನ ಭೇಟಿ ಮಾಡಿ ದಸರಾಕ್ಕೆ ಮೃತ ಚಂದ್ರಶೇಖರ್ ಅವರ ಕುಟುಂಬಕ್ಕೆ ಪರಿಹಾರ, ಅವರ ಮಗನಿಗೆ ಸರ್ಕಾರಿ ಉದ್ಯೋಗದ ಮನವಿ ಮಾಡಿಕೊಂಡಿದ್ದು, ಮೂರು ಬೇಡಿಕೆಗೆ ಸಿಎಂ ಸ್ಪಂದನೆ ಮಾಡಿರೋದಾಗಿ ತಿಳಿಸಿದರು. ಪಾಲಿಕೆ ಆಯವ್ಯಯದ ಜೊತೆಗೆ ಸರ್ಕಾರದ ಅನುದಾನವೂ ಬಿಡುಗಡೆಯಾಗುತ್ತಿದೆ. ಆಯುಕ್ತರು ಹದಿನಾಲ್ಕು ಸಮಿತಿ ರಚಿಸಿದ್ದಾರೆ. ಮತ್ತೊಂದಿಷ್ಟು ಶಕ್ತಿ ತುಂಬಲು ಎರಡು ಕೋಟಿ ರೂಪಾಯಿ ಬೇಡಿಕೆ ಇಟ್ಟಿದ್ದೇವೆ ಎಂದರು. ಪಾಲಿಕೆ ಬಜೆಟ್ನ ಒಂದು ಪಾಯಿಂಟ್ ಐದು ಕೋಟಿ ಬಳಕೆಗೆ ಅವಕಾಶವಿದೆ. ಮತ್ತೊಂದಿಷ್ಟು ಹಣ ಬಿಡುಗಡೆಗೆ ಬೇಡಿಕೆ ಇಟ್ಟಿದ್ದೇವೆ. ಪ್ರಸ್ತಾವನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು ಈ ಬಾರಿ ಅದ್ದೂರಿ ದಸರಾ ಮಾಡ್ತೇವೆ ಎಂದು ಚನ್ನಬಸಪ್ಪ ತಿಳಿಸಿದರು.
ಮೊದಲನೇದಾಗಿ shivamogga ದ ಅದ್ದೂರಿ ದಸರಾಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ಅವ್ರಿಗೆ ವಿನಂತಿಯನ್ನು ನಾವು ಮಾಡಿದ್ದೇವೆ. ಅವರು ತಕ್ಷಣದಲ್ಲೇ ಸ್ಪಂದನೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿ ಆತಿಕ್ ಅಂಥೇಳಿ ಅವರ ಪಿ ಎಸ್ ಅವ್ರ ಸೆಕ್ರೆಟ್ರಿ ಕೂಡ ಫೈನಾನ್ಸನ್ನ ನಾವು ನೋಡಲಿಕ್ಕೂ ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈ ಬಾರಿ.
ಅವರಿಗೆ ಕೇಳಿದ್ರು, shivamogga ಕ್ಕೆ ಯಾವಾಗಲೂ ಕೊಡ್ತಾ ಇದ್ದೀವ ಅನ್ನೋಂಥ ಮಾತನ್ನು. ನಾನು ಹಾಗೆ ಅವ್ರ ಹತ್ರ ಮಾತಾಡ್ತಾ, ಚೆನ್ನಿ ಸುಳ್ಳು ಹೇಳಲ್ಲ ಸ್ವಾಮಿ, ಖಂಡಿತವಾಗ್ಲೂ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ, yadiyurappa ನವರಿದ್ದಾಗಲೂ ಕೊಡ್ತಾ ಇದ್ದಾರೆ, ನೀವು ಕೂಡ ಕೊಟ್ಟಿದ್ದೀರಿ, ಒಂದು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಂಥವ್ರು ನೀವು. ಈ ಬಾರಿನೂ ಕೂಡ ವ್ಯವಸ್ಥಿತವಾಗಿ ನಾವು ದಸರಾ ಮಾಡ್ತಾ ಇದ್ದೇವೆ, ದಯಮಾಡಿ ವಿಜೃಂಭಣೆಯ ದಸರಕ್ಕೆ ತಾವು ಸಹಕಾರ ಕೊಡಬೇಕು ಅಂತ ಕೇಳಿದಾಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಫೈಲ್ ಮೂವ್ಮೆಂಟ್ ಆಗಿದೆ. ಹಾಗಾಗಿ shivamogga ದ ಅದ್ಧೂರಿ ದಸರಾಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲ ಅನ್ನುವಂಥ ಸಂಗತಿಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಇರುವಂಥದ್ದು ದಸರಾ. ಯಾಕೆಂದರೆ ಮೈಸೂರು ಬಿಟ್ಟರೆ ಮೈಸೂರು ವಿಶ್ವವಿಖ್ಯಾತಿ, shivamogga ನಮ್ಮ ರಾಜ್ಯದ ಅತ್ಯಂತ ಯಶಸ್ವಿ ದಸರಾ ಮಾಡುವಂಥ shivamogga Dasara ಅಂಥೇಳಿ ಖ್ಯಾತಿಗೆ ಇವತ್ತು ಒಳಪಟ್ಟಿದೆ. ಲಕ್ಷಾಂತರ ಜನ ಬರ್ತಾರೆ. ಆ ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ರೀತಿಯ ಸಂಗತಿಗಳನ್ನು ಯೋಚನೆ ಮಾಡುವಂಥ ಕೆಲಸವನ್ನು ಮಹಾನಗರ ಪಾಲಿಕೆ ಆಯುಕ್ತರಾದಂಥ ಕವಿತಾ ಅವರು ಈಗಾಗಲೇ ಬಹಳ ಮುಂದೆ ಮುಂದಕ್ಕೆ ಹೋಗಿದ್ದಾರೆ. ಅಧಿಕಾರಿಗಳ ಜೊತೆ ಸಮಿತಿಗಳನ್ನು ಮಾಡಿಕೊಂಡು ಹದಿನಾಲ್ಕು ಸಮಿತಿಗಳನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ಕೆ ಇನ್ನೊಂದಷ್ಟು ಶಕ್ತಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ಅರುಣ್ ಮತ್ತು ನಾವು. ಅದಕ್ಕೆ ವಿಶೇಷವಾದಂಥ ಸ್ಪಂದನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದನ್ನು ನಾಗರಿಕರ ಗಮನಕ್ಕೆ ತರುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾನು ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇನೆ.
ಎಷ್ಟು ಬೇಡಿಕೆ?
ಎರಡು ಕೋಟಿ ನಾವು ಕೇಳಿದ್ದೇವೆ. ಹೋದ ಬಾರಿ ಏನು ಕೊಟ್ಟಿದ್ದೆ ಅದಕ್ಕಿಂತ ಜಾಸ್ತಿ ಕೊಡ್ತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಒಂದೂವರೆ ಕೋಟಿ ಅಲ್ದಲ್ಲೇ ಇದೆ ಎರಡು ಕೋಟಿ, ಒಂದೂವರೆ ಕೋಟಿ.
ಎರಡು ಕೋಟಿ ಸಾಮಾನ್ಯ ಕೇಳಿದ್ದೇವೆ, ಎರಡು ಕೋಟಿ ಸಾಮಾನ್ಯವಾಗಿ ಕೇಳುತ್ತೆ. ಎರಡು ಕೋಟಿ ಯಾವಾಗಲೂ ಸರ್ಕಾರ ಕೊಟ್ಟಿಲ್ಲ. ಎರಡು ಕೋಟಿ ಕೊಟ್ಟಿದ್ರು ಸನ್ಮಾನ್ಯ yadiyurappa ನವರು ಯಾವಾಗ ಅಂತ ಹೇಳಿದ್ರೆ, ಆ ಫೀಲ್ಡನ್ನು ಈ ಫೀಲ್ಡಿಗೆ ಮೊದಲನೇ ಬಾರಿ ನಾವು ಹೋಗಿ ಮಾಡಬೇಕು ಅಂತ ಆದಂಥ ಸಂದರ್ಭದಲ್ಲಿ ಕೊಟ್ಟಿದ್ದರು. ಅದು ಆ ಫೀಲ್ಡನ್ನು ಡೆವಲಪ್ಮೆಂಟಿಗೋಸ್ಕರನೇ ಆ ಹಣವನ್ನು ಉಪಯೋಗ ಮಾಡಿಕೊಂಡಿತ್ತು. ಆದರೆ ವಿಜಯದಶಮಿ ಕಾರಣಕ್ಕೆ ಒಂದು ಕೋಟಿ ಕೊಟ್ಟಿದ್ದರು, ಆಮೇಲೆ ಐವತ್ತು ಲಕ್ಷ ಕೊಟ್ಟಿದ್ದರು, ಹೋದ ಬಾರಿ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಈ ಬಾರಿ ಖಂಡಿತವಾಗಲೂ ಒಂದು ಸ್ವಲ್ಪ ನಮಗೆ ಒಳ್ಳೆ ಒಂದೂವರೆ ಕೋಟಿ ಮಹಾನಗರ ಪಾಲಿಕೆ ಬಡ್ಜೆಟ್ ಒಳಗಡೆ ಏನು ಅಲೋಕೇಶನ್ ಮಾಡಿಕೊಂಡಿದ್ದು ಅದಾಗತ್ತೆ.
ಯೋಗೇಶ್ ಹಾಗಾಗಿ.
ಹೋದ ಬಾರಿ ಖರ್ಚು ಮಾಡಿರುವಂಥದ್ದು ಎರಡೂವರೆ ಕೋಟಿ ನಮ್ಮದು. ಸೊ ಹಾಗಾಗಿ ಅದ್ರ ಸರ್ಕಾರದ ಸಹಕಾರ ತಗೊಂಡು ನಾವು ಆ ಕಾರ್ಯವನ್ನು ಮಾಡ್ತೇವೆ ಯಾವಾಗಲೂ ಕೂಡ. ಹಾಗಾಗಿ ಹದಿನಾಲ್ಕು ದಿನ ಅಲ್ಲ ಹತ್ತು ದಿನ ಹದಿನಾಲ್ಕು ಸಮಿತಿಗಳ ಮೂಲಕ ಚಟುವಟಿಕೆ ನಡೆಯುತ್ತೆ. ಸಾವಿರಾರು ಜನ ಕಲಾವಿದರುಗಳು ಈ ಒಂದು ವೇದಿಕೆಯಲ್ಲಿ ಬಂದ್ಬಿಟ್ಟು ಹೋಗ್ತಾರೆ.
ಈ ಬಾರಿಯ ದಸರಾದ ವಿಶೇಷತೆಗಳೇನು? ಪೌರ ಕಾರ್ಮಿಕರ ದಸರಾ ಆಚರಣೆ, ಪತ್ರಕರ್ತರ ದಸರಾ ಆಚರಣೆ, ಜ್ಞಾನ ದಸರಾ ಆಚರಣೆಗೂ ಸೈ. ಹೌದು, ಪೌರ ಕಾರ್ಮಿಕರ ದಸರಾ, ಪತ್ರಕರ್ತರ ದಸರಾ ಹಾಗೂ ಜ್ಞಾನ ದಸರಾ ಹೊಸದಾಗಿ ಆರಂಭಿಸಲಾಗುತ್ತಿದೆ ಎಂದು shivamogga ಶಾಸಕ ಚನ್ನಬಸಪ್ಪ ಮಾಹಿತಿ ನೀಡಿದ್ದಾರೆ. ಆನೆಗಳು ಸಹ ಈ ಬಾರಿ ಮೆರವಣಿಗೆಗೆ ಮೆರಗನ್ನ ನೀಡಲಿವೆ.
ಹಾಗೆ ಈ ಬಾರಿ ಇನ್ನೊಂದಷ್ಟು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಯೋಚನೆ ನಡೆದಿದೆ, ಸಲಹೆಗಳನ್ನು ಕೊಟ್ಟಿದ್ದೇವೆ, ಅದನ್ನು ಈಗಾಗಲೇ ಕಾರ್ಯರೂಪಕ್ಕೆ ಬಂದಿದೆ. ಈ ಬಾರಿ ನಮ್ಮ shivamogga ಕ್ಕೆ ಒಂದು ಹೆಮ್ಮೆ ಗಮಕ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಂಥ ಒಂದು ಸಂದರ್ಭ. ಹಾಗಾಗಿ ಈ ಬಾರಿನೂ ಕೂಡ ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಗಮಕ ದಸರನ್ನು ಕೂಡ ಯೋಚನೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಹಾಗೆಯೇ ಇನ್ನೊಂದು ಪೌರಕಾರ್ಮಿಕರಿಗೆ ಸಂಬಂಧಪಟ್ಟಂಥ ದಸರಾ, ಅದನ್ನು ಈ ಬಾರಿ ಪೌರಕಾರ್ಮಿಕರು ಕೂಡ ನಮ್ಮ ಜೊತೆಗೆ ಒಂದು ವಿನಂತಿಯನ್ನು ಮಾಡಿದರು. ಯಾವಾಗಲೂ ನಮಗೆ, ಯಾಕೆಂದರೆ ಪೌರಕಾರ್ಮಿಕರು ಪ್ರತಿ ಹಬ್ಬಗಳಲ್ಲಿ ಅವರು ಅವ್ರು ಬ್ಯುಸಿಯಾಗಿರ್ತಾರೆ, ಯಾಕೆಂದರೆ ಇಡೀ ನಗರವನ್ನು ಸ್ವಚ್ಛ ಮಾಡಬೇಕು ಅಂತೇಳಿ. ಹಾಗಾಗಿ ಪೌರಕಾರ್ಮಿಕರಿಗೋಸ್ಕರ ಸ್ವಲ್ಪ ಆಲೋಚನೆ ಮಾಡಿ ಅಂತ ಹೇಳಿದರೆ ಅವರೊಂದು ಅದಕ್ಕೊಂದು ಯೋಚನೆಯನ್ನು ಮಾಡಿ ಹೇಗಿರಬೇಕು ಪೌರಕಾರ್ಮಿಕರ ದಸರಾ ಅಂತೇಳಿ ಅವರೊಂದು ವಿಷನ್ ಕೊಡ್ತಾ ಇದ್ದಾರೆ. ಅದನ್ನು ಇಟ್ಕೊಂಡು ನಾವು ಯೋಚನೆಯನ್ನು ಮಾಡ್ತೇವೆ. ಇನ್ನೊಂದು ಪತ್ರಿಕಾ ದಸರದ ಬಗ್ಗೆ ಒಂದು ಚರ್ಚೆ ನಡೆದಿದೆ, ಅದನ್ನು ಕೂಡ ಹೇಗೆ ಅದಕ್ಕೊಂದು ಕಲ್ಪನೆ ಇಟ್ಕೊಂಡು ಯೋಚನೆ ಮಾಡಬೇಕಾಗಿದೆ. ಅದಕ್ಕಲ್ಲಿ ಹೆಜ್ಜೆನ ಇಡುವಂಥ ಕೆಲಸ. ಈ ಬಾರಿ ಮೂರು ದಸರಾ ಇದಕ್ಕೆ ಅಡಿಷನ್ ಆಗ್ತಾಯಿದೆ. ಜ್ಞಾನ ದಸರಾ ಹೋದ ಬಾರಿಯಿಂದನೇ ಅದಕ್ಕೆ ಅಡಿಷನ್ ಮಾಡಿದ್ದೇವೆ. ಈ ಬಾರಿನೂ ಕೂಡ ಜ್ಞಾನ ದಸರಾ ಅದನ್ನು ಮಾಡಬೇಕು ಅಂತ ಯೋಚನೆ ಆಗಿದೆ. ಅದನ್ನು ಎರಡು ಎರಡು ಇನ್ ಇನ್ ಡೀಟೈಲನ್ನು ನಂತರದಲ್ಲಿ ಒಟ್ಟು ಫೈನಲ್ ಆದಮೇಲೆ ಮೊನ್ನೆ ಕಮಿಷನ್ ಅದ್ರ ಬಗ್ಗೆ ವಿಶೇಷವಾಗಿ ಹೇಳ್ತಾರೆ. ಹಾಗಾಗಿ ನೆನ್ನೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದಂಥ ಕಾರಣಕ್ಕೋಸ್ಕರ ಆಗಿರೋಂಥ ಸಂಗತಿನ ನಾಗರಿಕರಿಗೆ ನಿಮ್ಮ ಮೂಲಕ ತಿಳಿಸುವಂಥ ಕೆಲಸ ನಾನು ಮಾಡ್ತೇನೆ. ಈ ಬಾರಿನೂ ಅಂಬಾರಿ ಉತ್ಸವಕ್ಕೆ ವಿಶೇಷವಾದಂಥ ಪ್ರಯತ್ನವನ್ನು ನಮ್ಮ ರವಿಕುಮಾರ್ ಅವರು shivamogga ದಲ್ಲಿ ಪಿ ಡಿ ಆಗಿದ್ದರು. ಅವರು ಆ ಇಲಾಖೆಯೊಳಗಡೆ ಅವ್ರ ಜೊತೆ ಇರೋದ್ರಿಂದ, ನಮ್ಮ ಅರಣ್ಯ ಸಚಿವರ ಜೊತೆಗೆ ಅವ್ರು ಇರೋದ್ರಿಂದ ಅವ್ರ ಜೊತೆ ಮಾತುಕತೆ ಮಾಡಿ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾನೆ. ಅವರು ಕೂಡ ಆನೆ ಕಳಿಸೋದ್ರ ಬಗ್ಗೆ ಈಗಾಗಲೇ ಆದೇಶವನ್ನು ಮೋಸ್ಟ್ಲಿ ನಾಳೆ ನಮ್ಮ ಕೈ ತಲುಪ್ಬೋದು. ಒಂದು ಸಂಗತಿ ಅಧಿಕಾರಿಗಳು ಹೇಳಿದ್ದಾರೆ, ಗಂಡಾನೆಗಳೇ ಬರ್ ಬರ್ತಾ ಇರೋದ್ರಿಂದ ಸ್ವಲ್ಪ ತಾಲೀಮು ಮಾಡಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ಆದೇಶವನ್ನು ಇಮಿಡಿಯೇಟಾಗಿ ಕೊಡಿಸಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರು ಪಾಸಿಟಿವ್ ಆಗಿದ್ದಾರೆ. ಅವರಿಗೆ ತಾಲೀಮು ಆಗಬೇಕಾಗಿರೋದ್ರಿಂದ ಆನೆಗಳಿಗೆ ಆ ಡಾಕ್ಟರ್ಸು ಈಗಾಗಲೇ ಅದ್ರ ಬಗ್ಗೆ ಚರ್ಚೆಗಳನ್ನು ಮಾಡಿದ್ದಾರೆ. ಆ ಇಂಟರ್ನಲ್ ಏನೇನು ವ್ಯವಸ್ಥೆಗಳಾಗಬೇಕು ಅದೆಲ್ಲ ನಡೆದಿದೆ. ಒಂದು ಆದೇಶದ ಪ್ರತಿ ಮೋಸ್ಟ್ಲಿ ಇವತ್ತು ಕೈಗೆ ಸೇರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಇವತ್ತು ನಾಳೆ ಒಳಗೆ ಬರುತ್ತೆ. ಈಗ ಹತ್ತು ದಿನನೂ ತಾಲೀಮು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಆಲೋಚನೆ ಮಾಡ್ತಾ ಇದ್ದಾರೆ. ಎಂಟತ್ತು ದಿವಸ ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಹಾಂ, ಬರ್ತಾರೆ. ಸೊ ಅದಕ್ಕೆ ಅವರು ಇಂಟರ್ನಲ್ ಏನು ಮಾಡಬೇಕು ಅದಕ್ಕೆ ಬಗ್ಗೆ ಅವ್ರ ಜೊತೆ ಮಾತುಕತೆ ಮಾಡಿದಾಗ ನಾನು ಮಾತಾಡಿದಾಗಲೂ ಕೂಡ ಹೋದ ಬಾರಿ ಥರನೇ ಸದಾಭಿಪ್ರಾಯ ವ್ಯಕ್ತ ಮಾಡಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೆಣ್ಣಾನೆ ಬಗ್ಗೆ ಸ್ವಲ್ಪ ಚರ್ಚೆ ಆದಾಗ ಹಾಗಾಗಿ ಗಂಡಾನೆ ಆಗಿರೋದ್ರಿಂದನೇ ಎರಡು ಸರಿ ನಾವು ತಾಲೀಮು ಜಾಸ್ತಿ ಮಾಡಬೇಕು ಅಂತ ಅವರು ಯೋಚನೆ ಮಾಡಿದ್ದಾರೆ. ಅವರು ಅದರದ್ದೇ ಆದಂಥ ರೀತಿಯಲ್ಲಿ ಯೋಚನೆಗಳನ್ನು ಮಾಡಿ ಒಂದು ವೈಭವತೆಗೆ ಇನ್ನಷ್ಟು ಮೆರುಗು ಸಿಗೋ ಹಾಗೆ ಚಾಮುಂಡೇಶ್ವರಿಯನ್ನು ಅಂಬಾರಿ ಮೇಲೆ ಅಂಬಾರಿಯ ಉತ್ಸವವನ್ನು ಆಗಲಿಕ್ಕೆ ಪೂರಕವಾದಂಥ ರೀತಿಯಲ್ಲಿ ಆಲೋಚನೆಯನ್ನು ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಹಾನಗರ ಪಾಲಿಕೆ ತುಂಬ ಚೆನ್ನಾಗಿ ಆಲೋಚನೆಯನ್ನು ಮಾಡ್ತಾ ಇದೆ. ಈಗಾಗಲೇ ನಾಲ್ಕಾರು ಬಾರಿ ಅವರು ಸೇರಿದ್ದಾರೆ, ಯೋಚನೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ದಸರಾ ಅತ್ಯಂತ ವಿಜೃಂಭಣೆಯ ದಸರಾ ಆಗತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಬಾರಿ ಗಂಡಾನೆಗಳು ಮಾತ್ರ ಭಾಗಿ. ಕಳೆದ ಬಾರಿ ಏನಾಗಿತ್ತು ಗೊತ್ತಾ? ಕಳೆದ ಬಾರಿ ಆನೆಗಳು ಬಂದಿದ್ರೂ ದಸರಾ ಮೆರವಣಿಗೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಕುಂತಿ ಮರಿಯಾನೆಗೆ ಜನ್ಮ ನೀಡಿತ್ತು. ಆನೆ ಗರ್ಭಧರಿಸಿರೋದು ಸಹ ವೈದ್ಯರಿಗೆ ಗೊತ್ತಾಗಿರಲಿಲ್ಲ. ಹಾಗಾಗಿ ಕೊನೆಯ ಕ್ಷಣದಲ್ಲಿ ಆನೆಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಈ ಬಾರಿ ಗಂಡಾನೆಗಳು ಮಾತ್ರ ಪಾಲ್ಗೊಳ್ಳಲಿವೆ. ಈಗಾಗಲೇ ಅರಣ್ಯ ಸಚಿವರಿಗೂ ಸಹ ಪತ್ರ ಬರೆಯಲಾಗಿದ್ದು, ಅವರು ಸಹ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಒಟ್ಟಾರೆ Shivamogga Dasara ವೈಭವ ಈ ಬಾರಿ ಮತ್ತಷ್ಟು ಕಳೆಗಟ್ಟೋದರಲ್ಲಿ ಯಾವುದೇ ಅನುಮಾನವಿಲ್ಲ. News room, Kannada medium twenty four into seven.